ಇವಾಗಂತೂ work From Homejob ಅಂತ ಎಲ್ಲಾದ್ರೂ ಒಂದ್ ಕಡೆ ನೋಡಿದ್ರೆ ಕಣ್ಣಾಳಿಸಿ ನೋಡುವಂಗಾಗುತ್ತೆ, ಏನದು ಅಂತ ಸ್ವಲ್ಪ ವಿಚಾರಣೆ ಮಾಡುವಂಗಾಗುತ್ತೆ. So welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ, ಆರೋಗ್ಯವಾಗಿ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು work From Homejob ಬಗ್ಗೆ ತುಂಬಾನೇ ತಲೆ ಕೆಡಿಸ್ಕೊಬಿಟ್ಟಿದೀವಿ ಇತ್ತೀಚಿನ ದಿನಗಳಲ್ಲಿ. ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಮನೇಲೆ ಕುತ್ಕೊಂಡು ಆರಾಮಾಗಿ ಕೆಲಸ ಮಾಡ್ಬೋದಲ್ಲ ಅನ್ನೋ ಉದ್ದೇಶ ನಮ್ದಿರುತ್ತೆ. ಆದ್ರೆ work From Homejob ನಾವ್ ಅನ್ಕೊಂಡಷ್ಟು ಸುಲಭ ಅಲ್ಲ. ಏನು ಕೇಕಲ್ಲಿ ನಡೆದಂಗಲ್ಲ, ಅದು ತುಂಬಾನೇ ರಿಸ್ಕ್ ಇರುತ್ತೆ. ನೀವು workfromhomejob ಮಾಡ್ತಾ ಇರ್ತಾರಲ್ಲ, ಅವ್ರನ್ನ ವಿಚಾರಿಸಬೇಕಿದ್ರೆ ಒಂದೇ ಕಡೆ ಕೂತು ಒಂದೇ ಕಡೆ ಕೆಲಸ ಮಾಡ್ತಾ ಲ್ಯಾಪ್ಟಾಪ್ ಅಲ್ಲಿ. ಸೊ ಮನೇಲೇ ಇದ್ರೂ ಅವರಿಗೆ ಫುಲ್ ಕಾನ್ಸಂಟ್ರೇಷನ್ ವರ್ಕ್ ಮೇಲೆ ಕೊಡ್ಬೇಕಾಗುತ್ತೆ. ಸೊ ಅದು ಕೂಡ ರಿಸ್ಕ್ ಇರುತ್ತೆ. ನಾವು ತುಂಬಾ ಸುಲಭ, ನಾವು ಆರಾಮಾಗಿ ಒಂದ್ ಕಡೆ ಕೆಲಸ ಮಾಡ್ಕೊಂಡು ಒಂದ್ ಕಡೆ ಮಕ್ಳನ್ನ ಸ್ಕೂಲ್ ಕಳಿಸ್ಬಿಟ್ಟು ಆರಾಮಾಗಿ ಕೆಲಸ ಮಾಡ್ಕೋಬಹುದು ಫ್ರೀ ಟೈಮಲ್ಲಿ ಅನ್ಕೋತೀವಿ. ಖಂಡಿತವಾಗ್ಲೂ ಅಷ್ಟು ಚೆನ್ನಾಗಿ ಏನು ಅಷ್ಟು ಕಂಫರ್ಟಬಲ್ ಆಗಿ ಅಷ್ಟು ಫ್ರೀ ಆಗಿ ಅಷ್ಟು ಸುಲಭವಾಗಿ ಇರಲ್ಲ work From Homejob ಅಂದ್ರೆ. ಸೊ workfromhomejob ಅಂತ ನಾವು ತುಂಬಾನೇ ತಲೆ ಕೆಡಿಸ್ಕೊಂಡು ಅಲ್ಲಿ ಇಲ್ಲಿ ಹುಡುಕಿ ತುಂಬಾನೇ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ. ಅದೇ ಟೈಮಲ್ಲಿ ನಾವು ಬೇರೆ ಕಂಪನಿಗೆ ದುಡಿಯೋ ಬದಲು ನಮ್ದೇ ಆದಂತ ಒಂದು ಓನ್ ಬಿಸ್ನೆಸ್ ನ ಮಾಡ್ಕೋಬಹುದು. ಸೊ ಬಿಸ್ನೆಸ್ ಅಂತ ಇದ್ದಂಗೆ ನಮ್ಮ ಮೈಂಡ್ ಅಲ್ಲಿ ಬರೋದು ಜಾಸ್ತಿ ಇನ್ವೆಸ್ಟ್ಮೆಂಟ್ ಬೇಕು, ಸೊ ತುಂಬಾ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಜನ ಬೇಕು ಅಂತ ಅನ್ಕೋತೀವಿ. ಸೊ ಹಾಗಲ್ಲ. ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳು, ಗೃಹಿಣಿಯರು ಮನೇಲೆ ಸುಲಭವಾಗಿ ಮಾಡಬಹುದಾದಂತ ಬಿಸ್ನೆಸ್ ಐಡಿಯಾಗಳನ್ನ ಹೇಳ್ತೀನಿ. ತುಂಬಾನೇ ಸುಲಭ ಇರುತ್ತೆ, ಹೆಚ್ಚು ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ ಇದಕ್ಕೆ, ಹೆಚ್ಚು ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗಿಲ್ಲ. ಸೊ ಆರಾಮಾಗಿ ಮನೇಲೆ ನಾವು ಕೆಲಸನ ಮಾಡ್ಬೋದು. ಸೊ ಈ ತರ ಸಿಂಪಲ್ ಬಿಸ್ನೆಸ್ಗಳನ್ನ ನಾವು ಇವತ್ತೇ ಶುರು ಮಾಡಿ ಆರಾಮಾಗಿ ಅರ್ನ್ ಮಾಡ್ಬೋದು. ಯಾವ್ಯಾವ್ದು ಆ ಬಿಸ್ನೆಸ್ ಐಡಿಯಾಸು ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಸಬ್ಸ್ಕ್ರಿಪ್ಷನ್ ನಮಗೆ ಒಂಥರ ಶಕ್ತಿ ಇದ್ದಂಗೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ಆಗಷ್ಟೇ ನನ್ನ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಇನ್ನು ಬಿಸ್ನೆಸ್ ಐಡಿಯಾಗೆ ಬರೋದಾದ್ರೆ, ಮೊದಲನೇ ಬಿಸ್ನೆಸ್ ಐಡಿಯಾ ಏನಂದ್ರೆ, ಹೆಣ್ಮಕ್ಳಿಗೆ ನಮಗೆ ಆರಾಮಾಗಿ ತುಂಬಾ ಚೆನ್ನಾಗಿ ಬರುವಂತ ಒಂದು ವಿದ್ಯೆ ಅಂದ್ರೆ ಕುಕಿಂಗ್. ಸೊ ಕುಕಿಂಗ್ ನ ನಾವು ಚೆನ್ನಾಗಿ ಅಂದ್ರೆ ಒಂದು ತಕ್ಕ ಮಟ್ಟಿಗೆ ಮನೆಯವ್ರನ್ನೆಲ್ಲ ತೃಪ್ತಿ ಪಡಿಸುವಷ್ಟಾದ್ರೂ ನಾವು ಅಡುಗೆನ ಕಲ್ತಿರ್ತೀವಿ. ಸೊ ಈ ನಮ್ಮ ವಿದ್ಯೆನೆ ನಾವು ಬಂಡವಾಳ ಮಾಡ್ಕೋಬೇಕು ಅಂದ್ರೆ ಫಸ್ಟ್ ಬಿಸ್ನೆಸ್ ಪ್ಲಾನ್ ಏನಂದ್ರೆ Tiffen Services. ಸೊ ಈಗಂತೂ ಪ್ರತಿಯೊಬ್ಬರಿಗೂ ತುಂಬಾನೇ ಮುಖ್ಯ ಆಗಿರುವಂತದ್ದು ಹೆಲ್ತ್. ಸೊ ಹೆಲ್ದಿ ಫುಡ್ ನ ಎಲ್ಲರೂ ಪ್ರಿಫರ್ ಮಾಡ್ತಾರೆ. ಈಗ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಕಡೆ ನೋಡಿರ್ತೀವಿ, ತುಂಬಾ ಚೆನ್ನಾಗಿ ಎಲ್ಲಿ ಸಿಗುತ್ತೆ ತಿಂಡಿ ಮತ್ತೆ ಎಲ್ಲಿ ತುಂಬಾ ಹೆಲ್ದಿ ಆಗಿರುತ್ತೆ ಅನ್ನೋದೆಲ್ಲ ಪ್ರತಿಯೊಂದನ್ನು ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರ್ತೀವಿ. ಎಲ್ಲೇ ಹೋಗ್ಬೇಕು ಅಂದ್ರೂ ಸರ್ಚ್ ಮಾಡ್ತೀವಿ, ಈಗ ಎಲ್ಲಿ ಚೆನ್ನಾಗಿದೆ, ಎಲ್ಲಿ ಚೆನ್ನಾಗಿರೋದಿಲ್ಲ, ಸೊ ಎಲ್ಲಿ ಹೈಜಿನಿಕ್ ಆಗಿದೆ ಅನ್ನೋದನ್ನ ನಾವು ಸರ್ಚ್ ಮಾಡ್ತೀವಿ. ಸೊ ಕೆಲವರಿಗೆ ಈಗಂತೂ ಫಾಸ್ಟ್ ಪ್ರಪಂಚ, ಇದು ತುಂಬಾನೇ ಫಾಸ್ಟ್ ಆಗಿ ಮೂವ್ ಆಗ್ತಾ ಇರುವಂತ ಪ್ರಪಂಚ. ಕೆಲವರು ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತಾ ಇರ್ತಾರೆ, ಇನ್ ಕೆಲವ್ರ ಮನೆಗಳಲ್ಲಿ ಬರೀ ತಂದೆ ತಾಯಿಯನ್ನ ಬಿಟ್ಟು ಬೇರೆ ಕಡೆ ಹೋಗಿ ಕೆಲಸ ಮಾಡುವಂತವ್ರು ಇರ್ತಾರೆ. ಸೊ ಹಾಗೇನು ತಂದೆ ತಾಯಿ ಅಂದ್ರೆ ಸ್ವಲ್ಪ ವಯಸ್ಸಾದವರು ಅವ್ರಿಬ್ರೇನೆ ಇರ್ತಾರೆ, ಈ ತರ ದುಡಿಯುವಂತ ದಂಪತಿಗಳಿರ್ತಾರೆ. ಸೊ ಅವರಿಗೆ ಟಿಫನ್ ಮಾಡ್ಕೊಳ್ಳೋದು ಅಥವಾ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ಕೊಳ್ಳೋದು ಅದು ಸ್ವಲ್ಪ ಕಷ್ಟದ ಟಾಸ್ಕ್ ಅಂತಾನೆ ಹೇಳ್ಬೋದು. ಸೊ ಅವರು ರೆಡಿಯಾಗಿ ಏನೋ ಒಂದು ಟಿಫನ್ ತಿಂದು ಇನ್ನು ಲಂಚ್ಗೂ ಹೆಲ್ದಿಯಾಗಿ ತಗೋಬೇಕು ಅಂದ್ರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಸೊ ಅದನ್ನ ನಾವು ಏನ್ ಮಾಡ್ಬೇಕು, ಅವರಿಗೆ ಸಹಾಯ ಆಗ್ಬೇಕು, ನಮಗೂ ಬಿಸ್ನೆಸ್ ಆಗ್ಬೇಕು. ಸೊ ನಾವು ಈ ತರದವ್ರನ್ನೆಲ್ಲ ಸ್ವಲ್ಪ ಹುಡುಕಿ, ಇದು ಸಿಟಿಗಳೆಲ್ಲ ತುಂಬಾ ನಡೀತಾ ಇದೆ ಇದು. ಸೊ ಈ ತರದವ್ರನ್ನೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾವು ನಮ್ಮ ಟಿಫನ್ ಅನ್ನ, ಅಂದ್ರೆ ನಾವು ಮಾಡುವಂತ ಅಡ್ಗೆನ ಅವರಿಗೆ ಟಿಫನ್ ಆಗಿ ಅಥವಾ ಲಂಚ್ ಆಗಿ ಪ್ಯಾಕ್ ಮಾಡಿ ಕೊಡೋದು. ಇನ್ನು ವಯಸ್ಸಾದಂತವ್ರು ಮನೇಲಿ ಇರ್ತಾರೆ, ಸೊ ಅವರಿಗೂ ಕೂಡ ಊಟ ತಿಂಡಿ ಇದನ್ನೆಲ್ಲ ನಾವು ಮಾಡಿ ಕೊಡುವಂಥದ್ದು. ಅಟ್ಲೀಸ್ಟ್ ದಿನದಲ್ಲಿ ಒಂದು ಟೈಮ್ ನಮ್ಗೆ ಏನಾದ್ರೂ ಈ ತರ ಆರ್ಡರ್ ಸಿಕ್ಕಿದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ನಾವು ಮಾಡುವಂತ ಅಡಿಗೆ ನಮ್ಮ ಕ್ವಾಲಿಟಿನೇ ನಮ್ಮ ಮಾರ್ಕೆಟಿಂಗ್ ಅಂತ ಹೇಳ್ಬೋದು. ಬ್ಯಾಚುಲರ್ಸ್ ಇರ್ತಾರೆ, ಅವ್ರಿಗೆ ಹೆಲ್ದಿ ಫುಡ್ ಬೇಕು, ಬಟ್ ಅವರಿಗೆ ಹೋಟೆಲ್ಗೆ ಹೋಗೋದಕ್ಕೆ ಇಷ್ಟ ಇಲ್ಲ, ಮನೇಲಿ ಅಡಿಗೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಈ ತರದವರೆಲ್ಲರಿಗೂ ನಾವು ನಮ್ಮ ಟಿಫನ್ ಸರ್ವಿಸ್ ನ ಕೊಡೋದ್ರಿಂದ ನಮಗೂ ಬಿಸ್ನೆಸ್ ಆಗುತ್ತೆ, ಅವ್ರಿಗೂ ಕೂಡ ಹೆಲ್ದಿ ಫುಡ್ ಸಿಕ್ಕಿದಾಗ ಆಗುತ್ತೆ. ಸೊ ನಮ್ಗೆ ಬಿಸ್ನೆಸ್ಗೆ ನಮ್ಗೆ ಪೇಮೆಂಟ್ ಬರುತ್ತೆ, ಮತ್ತೆ ಮಾರ್ಕೆಟಿಂಗ್ ಕೂಡ ಆಗುತ್ತೆ. ಚೆನ್ನಾಗಿ ಮಾಡ್ಕೊಟ್ರೆ ಯಾರು ತಾನೇ ಹೇಳಲ್ಲ ಹೇಳಿ, ಬೇರೆ ಒಂದ್ ನಾಲ್ಕಾರು ಜನಕ್ಕೆ ಹೇಳ್ತಾರೆ. ಸೊ ಈ ತರ ನಾವು ನಮ್ಮ ಚಿಕ್ಕ ಬಿಸ್ನೆಸ್ ನ ಟಿಫನ್ ಸರ್ವಿಸ್ ಅಲ್ಲಿ ನಾವು ಸ್ಟಾರ್ಟ್ ಮಾಡಬಹುದು. ಇದು ಕೂಡ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾ. ಈಗಂತೂ ತುಂಬಾ ಜನ ಸಿಟಿಗಳಲ್ಲಿ ಹೆಚ್ಚಾಗಿ ಇದು ನಡೀತಾ ಇರುವಂತದ್ದು. ಟಿಫನ್ ಬಾಕ್ಸ್ ನ ಎಲ್ಲ ಆಫೀಸ್ಗಳಿಗೆ ಕಳ್ಸಿಕೊಡುವಂಥದ್ದು, ಮನೆಗಳಿಗೆ ಕಳ್ಸಿಕೊಡುವಂಥದ್ದು ತುಂಬಾ ಪ್ರಚಲಿತವಾಗಿರುವಂತ ಒಂದು ಸರ್ವಿಸ್ ಅಂತ ಹೇಳ್ಬೋದು. ಇನ್ನು ನಾವು ಏನ್ ಮಾಡ್ಬೇಕು, ಆನ್ಲೈನ್ ಅಲ್ಲೂ ಕೂಡ ಈ ತರ ನಮ್ಮ ಟಿಫನ್ ಅಥವಾ ಸ್ನಾಕ್ಸ್, ಹೆಲ್ದಿ ಸ್ನಾಕ್ಸ್ ಕೂಡ ಮಾಡ್ಬೋದು. ಆನ್ಲೈನ್ ಅಲ್ಲಿ ನಾವು ಹೇಗೆ ಇದನ್ನ ರಿಜಿಸ್ಟರ್ ಮಾಡ್ಕೊಳ್ಳೋದು, ಟಿಫನ್ ಸರ್ವಿಸ್ಗಳು ಇರ್ತದೆ ಆನ್ಲೈನ್ ಅಲ್ಲಿ. ಸೊ ಅದನ್ನು ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೇಗೆ ಅವರಿಗೆ ಫುಡ್ ಡೆಲಿವರಿ ಮಾಡಬೇಕು ಅನ್ನೋದನ್ನ ವಿಚಾರ ಮಾಡಬೇಕು. ಸೊ ಈಗಂತೂ ಎಲ್ಲ ಆನ್ಲೈನ್ ಪ್ರಪಂಚ ಆಗಿರೋದ್ರಿಂದ ಹೆಚ್ಚು ನಾವು ಅಪ್ಡೇಟ್ ಆಗೋದನ್ನ ಕಲಿಬೇಕು. ಸೊ ಇದು ಒಂದು ಸೂಪರ್ ಆಗಿರುವಂತ ಬಿಸ್ನೆಸ್ ಐಡಿಯಾ. ಸೊ ಚಿಕ್ಕದಾಗಿ ನಾವು ಶುರು ಮಾಡಿ, ಕಡಿಮೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಶುರು ಮಾಡಿ ಒಂದೊಳ್ಳೆ ಲಾಭನ ನೋಡ್ಬೋದು. ಇನ್ನು ಎರಡನೇ ಬಿಸ್ನೆಸ್ ಐಡಿಯಾ ಏನು ಅಂದ್ರೆ ಕೇಕ್ ಮೇಕಿಂಗ್. ಸೊ ಈಗಂತೂ ಒಂದು ಮದುವೆ ಆದ್ರೂ ಅಲ್ಲಿ ಕೇಕ್ ಕಟ್ ಮಾಡಿಸ್ತಾರೆ, ಒಂದು ಎಂಗೇಜ್ಮೆಂಟ್ ಸೆಲೆಬ್ರೇಷನ್ ಆದ್ರೂ ಕೇಕ್ ಕಟ್ ಮಾಡಿಸ್ತಾರೆ, ಬರ್ಡೇಗಂತೂ ಕೇಕ್ ಬೇಕೇ ಬೇಕು. ಸೊ ಮನೆ ಓಪನಿಂಗ್ಗೆ ಏನಾದ್ರೂ ಒಂದು ಖುಷಿ ವಿಚಾರ ಆದ್ರೆ ನಮ್ಮ ಜೀವನದಲ್ಲಿ ಕೇಕ್ ತುಂಬಾನೇ ಏನೋ ಅಳವಡಿಕೆ ಆಗ್ಬಿಟ್ಟಿದೆ, ತುಂಬಾನೇ ಯೂಸ್ ಟು ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಕೇಕ್ ಇಲ್ಲ ಅಂದ್ರೆ ಏನು ಸೆಲೆಬ್ರೇಷನ್ ಇಲ್ಲ, ಆನಿವರ್ಸರಿಗಾಗಿರ್ಲಿ, ಬರ್ತ್ಡೇಗಾಗಿರ್ಲಿ, ಸೊ ಪ್ರತಿಯೊಬ್ಬರಿಗೂ ಕೇಕ್ ಬೇಕು. ಸೊ ನಾವೇನೋ ಆರಾಮಾಗಿ ಮನೇಲೆ ಕೇಕ್ ಮಾಡ್ಬೋದು. ಯೂಟ್ಯೂಬ್ ಅಲ್ಲಿ ತುಂಬಾ ವಿಡಿಯೋಸ್ ಎಲ್ಲ ಇದೆ ಹೇಗೆ ಕೇಕ್ ಮಾಡೋದು ಅಂತ. ಸೊ ಈಗ ನಾನು ಮೊದಲೇ ಹೇಳ್ದಂಗೆ ನಿಮ್ಗೆ ಹೆಲ್ದಿಯಾಗಿ ಏನಾದ್ರೂ ತಿಂದ್ರೆ ಅದು ಹೆಲ್ದಿಯಾಗಿರ್ಬೇಕು ಅನ್ನೋದನ್ನ ನೋಡ್ತಾರೆ. ಮೈದಾ ಹಿಟ್ಟು ಸರಿ ಇಲ್ಲ, ಹಾಗಾಗಿ ಗೋಧಿ ಹಿಟ್ಟಲ್ಲಿ ಕೇಕ್ ಮಾಡೋದು, ಸ್ವಲ್ಪ ಜಾಗರಿ ಪೌಡರ್, ಸಕ್ಕರೆ ಬದಲು ಜಾಗರಿನ ರಿಪ್ಲೇಸ್ ಮಾಡ್ಕೊಳ್ಳೋದು, ಈ ತರ ಸ್ವಲ್ಪ ಆರ್ಗ್ಯಾನಿಕ್ ಆಗಿ ನಾವು ಮಾಡ್ತಾ ಹೋದ್ರೆ ಕೇಕ್ ನ, ಸೊ ಅದೇ ಒಂದು ಟ್ರೆಂಡಿಂಗ್ ಆಗ್ಬಿಡುತ್ತೆ. ಮನೇಲೆ ಕೇಕ್ ನ ಆರಾಮಾಗಿ ಮಾಡ್ಬೋದು. ಮೊದ್ಲೆಲ್ಲ ಓವನ್ ಇರ್ಲೇಬೇಕು ಅಂತಿದ್ರು, ಈಗ ಓವನ್ ಇಲ್ಲದೆ ನಾವು ಕುಕ್ಕರ್ ಅಲ್ಲಿ ಅಥವಾ ಯಾವ್ದಾದ್ರು ಒಂದು ಹಾರ್ಡ್ ಬಾಟಮ್ ಇರೋ ಒಂದು ಪಾತ್ರೆಯಲ್ಲಿ ನಾವು ಕೇಕ್ ನ ಸುಲಭವಾಗಿ ಮಾಡ್ಬೋದು. ಸೊ ನಾನು ಕೂಡ ಸುಮಾರು ವಿಡಿಯೋಗಳಲ್ಲಿ ಕೇಕ್ ಮಾಡಿ ತೋರಿಸಿದೀನಿ. ತುಂಬಾ ಈಸಿಯಾಗಿ ಹೆಲ್ದಿಯಾಗಿ ನಾವು ಮನೇಲೆ ಕೇಕ್ ಮಾಡೋದನ್ನ ಶುರು ಮಾಡ್ಕೋಬಹುದು. ಸ್ವಲ್ಪ ನಾವು ಕೇಕ್ ಮಾಡೋದನ್ನ ಮಾರ್ಕೆಟಿಂಗ್ ಮಾಡ್ಕೊಂಡು ಅಕ್ಕಪಕ್ಕದವ್ರಿಗೆ ಫಸ್ಟ್ ಹೇಳಿ, ಈ ತರ ನಾನು ಕೇಕ್ ಮಾಡ್ತಾ ಇದ್ದೀನಿ, ಯಾವ ತರ ಕೇಕ್ ಬೇಕು ನಿಮ್ಗೆ, ಏನು ಎತ್ತ ಅಂತೆಲ್ಲ ನಾವು ತಿಳ್ಕೊಂಡು ಕೇಕ್ ಮಾಡಿ ಒಂದು 4 ಮನೆಗೆ ಫಸ್ಟ್ ಇನಿಷಿಯಲಿ ಒಂದು 4 ಮನೆಗೆ ನಾವು ಕೇಕ್ ನ ಸರ್ವ್ ಮಾಡೋದು. ಆ ಟೇಸ್ಟ್ ಚೆನ್ನಾಗಿದ್ರೆ ಅವರು 40 ಮನೆಗಳಿಗೆ ಹೇಳ್ತಾರೆ. ಸೊ ಒಂದು ಬೆಸ್ಟ್ ಉದಾಹರಣೆ ಅಂದ್ರೆ ನಮ್ಮ ಈ ಆರ್ಮಿ ಕ್ಯಾಂಪಸ್ ಅಲ್ಲೇ ನಮ್ಮ ಏರಿಯಾದಲ್ಲಿ ಒಬ್ರು ಕೇಕ್ ಮಾಡ್ತಾರೆ. ಸೊ ಇಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಅವ್ರ ಕೇಕ್ ಎಷ್ಟು ಫೇಮಸ್ ಆಗಿದೆ ಅಂದ್ರೆ ನಮ್ಮ ಈ ಆರ್ಮಿ ಕ್ಯಾಂಪಸ್ ಅಲ್ಲಿ ಏನೇ ಫಂಕ್ಷನ್ ಆದ್ರೂ, ಏನೇ ಕೇಕ್ ಬೇಕು ಅನ್ನೋ ಒಂದು ಫಂಕ್ಷನ್ ಆದ್ರೂ ಫಸ್ಟ್ ಆರ್ಡರ್ ಹೋಗೋದೆ ಅವರಿಗೆ. ಎಷ್ಟೇ ಕೇಕ್ ಆದ್ರೂ ಅಷ್ಟೇ ಫಸ್ಟ್ ಆರ್ಡರ್ ಕೊಟ್ಬಿಡ್ತಾರೆ, ಅವರು ಕೇಕ್ ನ ಮಾಡಿ ತಂದ್ಕೊಡ್ತಾರೆ. ಸೊ ಆರಾಮಾಗಿ ಬಿಸ್ನೆಸ್ ರನ್ ಮಾಡ್ತಾ ಇದ್ದಾರೆ. ಹೀಗೆ ಮನೇಲೆ ಸಿಂಪಲ್ ಆಗಿ ಕೇಕ್ ಮಾಡ್ಕೊಂಡು ನಾವು ಹೆಣ್ಮಕ್ಳು ನಮ್ಮ ಓನ್ ಬಿಸ್ನೆಸ್ ನ ನಾವು ಶುರು ಮಾಡ್ಬೋದು. ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡೋದು, ಅವ್ರ ಪೇಮೆಂಟಿಗೋಸ್ಕರ ಕಾಯೋದು, ಅದೆಲ್ಲದಕ್ಕಿಂತ ನಾವೇ ಏನೋ ಮಾಡ್ತಾ ಇದೀವಿ ಅಂದ್ರೆ ಅದ್ರಲ್ಲಿ ಸಿಗುವಂತ ಖುಷಿ ಇದೆಯಲ್ಲ, ಅದು ಖಂಡಿತವಾಗ್ಲೂ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ತುಂಬಾನೇ ಖುಷಿ ಅನಿಸ್ತಾ ಇರುತ್ತೆ. ನಾವೊಬ್ರು ಆಂಟರ್ಪ್ರಿನರ್ ಅಂತ ಹೇಳ್ಕೊಳಕ್ಕೆ ತುಂಬಾನೇ ಖುಷಿ ಅನಿಸ್ತಾ ಇರುತ್ತೆ. ಸೊ ಈ ಕೇಕ್ ಮೇಕಿಂಗ್ ಕೂಡ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾ, ಸಿಂಪಲ್ ಆಗಿರುವಂತ ಬಿಸ್ನೆಸ್ ಐಡಿಯಾ. ಇನ್ನು ಮೂರನೇ ಬಿಸ್ನೆಸ್ ಐಡಿಯಾ ಏನು ಅಂದ್ರೆ ಟೈಲರಿಂಗ್ ಮಾಡೋದು. ಸೊ ಟೈಲರಿಂಗ್ ಅಂದ್ರೆ ಒಂದು ದೊಡ್ಡ ಮೆಷಿನೇ ಇರಬೇಕು, ಒಂದು 7-8 ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಟೈಲರಿಂಗ್ ಕ್ಲಾಸ್ಗೂ ಒಂದಷ್ಟು ಇನ್ವೆಸ್ಟ್ ಮಾಡಬೇಕಾಗುತ್ತೆ ಅನ್ನೋ ಭಯ ಬೇಡ. ಟೈಲರಿಂಗ್ ಕೋರ್ಸ್ ಕಲ್ತಿದ್ರೆ ಅದನ್ನೇ ಸ್ವಲ್ಪ ಈಗ ಆನ್ಲೈನ್ ಅಲ್ಲೂ ಕೂಡ ಟೈಲರಿಂಗ್ ಕ್ಲಾಸಸ್ ನಾವು ಕಲಿಬಹುದು. ಅಂದ್ರೆ ಸ್ವಲ್ಪ ಲೇಟ್ ಆಗ್ಬೋದು ಆಫ್ಲೈನ್ಗೂ ಆನ್ಲೈನ್ಗೂ. ಸೊ ಟೈಲರಿಂಗ್ ಕ್ಲಾಸಸ್ ನಮಗೆ ಆನ್ಲೈನ್ ಅಲ್ಲೇ ಸಿಗುತ್ತೆ. ಯೂಟ್ಯೂಬ್ ಅಲ್ಲಿ ಏನೇನ್ ಸಿಗಲ್ಲ ಹೇಳಿ, ಬೇಕಾಗಿರೋದು ಬೇಕಾಗದೇ ಇರೋದು ಪ್ರತಿಯೊಂದು ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ಸೊ ನಾವು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡೆ ಆನ್ಲೈನ್ ಕ್ಲಾಸಸ್ಗಳನ್ನ ನೋಡ್ಕೊಂಡು ನಾವು ಟೈಲರಿಂಗ್ ಕಲಿಬಹುದು. ಪ್ರತಿಯೊಬ್ಬರು ಹೊಟ್ಟೆಗೆ ಹಾಕೋದಕ್ಕಿಂತ ಹೆಚ್ಚಾಗಿ ಬಟ್ಟೆಗೆ ಇನ್ವೆಸ್ಟ್ ಮಾಡ್ತಾರೆ. ಸೊ ನಾವು ಟೈಲರಿಂಗ್ ಶಾಪ್ಗೆ ಹೋದ್ರೆ ನೀವು ನೋಡ್ಬೋದು, ಸುಮ್ನೆ ಖಾಲಿ ಕೂತಿರೋದು ಅಥವಾ ಬಟ್ಟೆಗಳ ಸ್ಟಾಕ್ ಇಲ್ಲದೆ ಕೂತಿರೋ ಟೈಲರ್ಗಳು ಯಾರು ಇಲ್ಲ, ಒಂದಷ್ಟು ಲಾಟ್ಗಳು ಇದ್ದೇ ಇರುತ್ತೆ. ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಅವ್ರಿಗೆ ಟೈಮ್ ಸಿಗೋದಿಲ್ಲ. ಸೊ ಅಷ್ಟು ಬಟ್ಟೆ ಆರ್ಡರ್ಗಳು ಬರ್ತಾ ಇರುತ್ತೆ. ಸೊ ನಾವು ಹೆಣ್ಮಕ್ಳು ಮನೇಲೆ ಕುತ್ಕೊಂಡು ಆರಾಮಾಗಿ ಮಾಡ್ಬೋದಾದಂತ ಕೆಲಸ ಇದೊಂದು. ಸ್ವಲ್ಪ ಟೈಲರಿಂಗ್ ಬಗ್ಗೆ ನಾಲೆಜ್ ತಗೊಂಡು, ಅಂದ್ರೆ ಹೇಗೆ ಕಟ್ ಮಾಡೋದು, ಹೇಗೆ ನಾವು ಬ್ಲೌಸ್ ಅಥವಾ ಸಲ್ವಾರ್ಗಳನ್ನ, ಕುರ್ತಿಗಳನ್ನ ಸ್ಟಿಚ್ ಮಾಡೋದು, ಇದೆಲ್ಲಾನು ನೋಡ್ಕೊಬಿಟ್ರೆ ಆರಾಮಾಗಿ ನಾವು ಮನೇಲೆ ತುಂಬಾ ಚೆನ್ನಾಗಿ ಇದು ಬಿಸ್ನೆಸ್ ನ ರನ್ ಮಾಡ್ಬೋದು. ತುಂಬಾ ಜನದ ಮನೆಯಲ್ಲಿ ಈ ಟೈಲರಿಂಗ್ ಮೆಷಿನ್ ಒಂದು ಅನ್ನ ಕೊಡೋ ಮೆಷಿನ್ ಆಗಿದೆ ಅಂದ್ರೆ ತಪ್ಪಾಗೋದಿಲ್ಲ. ಸೊ ಎಷ್ಟೋ ಜನಕ್ಕೆ ಇದು ಜೀವನ ಕೊಟ್ಟಿದೆ. ಇದು ಎಷ್ಟೋ ಜನಕ್ಕೆ ಏನೂ ಇಲ್ಲ ಅಂತ ಕೈ ಚೆಲ್ಲಿ ಏನ್ ಮಾಡೋದು ಅಂತ ಕೈ ಚೆಲ್ಲಿ ಕೂತಾಗ ಇದು ಅವ್ರ ಕೈಗಳು ಹಿಡ್ದಿದೆ. ಸೊ ಟೈಲರಿಂಗ್ ಮಾಡೋದ್ರಿಂದ ನಾವು ಆರಾಮಾಗಿ ಮನೇಲೆ ನಮ್ಮ ಬಿಸ್ನೆಸ್ ನ ಶುರು ಮಾಡ್ಬೋದು. ಇನ್ನು ಟೈಲರಿಂಗ್ ಜೊತೆ ಸೀರೆಗಳಿಗೆ ಕುಚ್ಚಾಕೋದು, ಫಾಲ್ ಹಾಕೋದು, ಕುಚ್ಚಾಕೋದು ಬರೀ ಈಗ ಒಂದು ಸೀರೆಗೆ ಸಿಂಪಲ್ ಆಗಿ ಕುಚ್ಚಾಕ್ತೀವಿ ಅಂದ್ರೂ 250 ರೂಪಾಯಿ ಕೊಡ್ಬೇಕಾಗುತ್ತೆ. ನಾವು ಸಿಂಪಲ್ ಆಗಿ, ತುಂಬಾ ಸಿಂಪಲ್ ಆಗಿ ಕುಚ್ಚಾಕೋದಕ್ಕೂ 250 ರೂಪಾಯಿ ಕೊಡ್ಬೇಕು. ಸೊ ಆ ತರ ಇದೆಲ್ಲಾನು ಕುಚ್ಚಾಕೋದು, ಫಾಲ್ ಹಾಕೋದು, ಇದೆಲ್ಲಾನು ಕಲ್ತ್ಕೊಬಿಟ್ರೆ ನೀವು ಟೈಲರಿಂಗ್ ಬರ್ದೇ ಹೋದ್ರು ನಂಗೆ ಬಟ್ಟೆ ಹೊಲಿಯಕ್ ಬರಲ್ಲ ಅಂದ್ರೂ ಇದರಲ್ಲಿ ನೀವು ನಿಮ್ಮ ಬಿಸ್ನೆಸ್ ನ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡನ್ನ ನೀವು ದುಡಿಬಹುದು. ಸೊ ಟೈಲರಿಂಗು ಕೂಡ ಒಂದು ಸಿಂಪಲ್ ಆಗಿರುವಂತ ತುಂಬಾ ಒಳ್ಳೆ ಬಿಸ್ನೆಸ್ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಬಿಸ್ನೆಸ್ ಐಡಿಯಾ, ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಬಿಸ್ನೆಸ್ ಐಡಿಯಾ ಏನು ಅಂದ್ರೆ ಬ್ಯೂಟಿಷಿಯನ್ ಕೋರ್ಸ್ ಮಾಡೋದು. ಸೊ ನಾವು ಬ್ಯೂಟಿಷಿಯನ್ ಕೋರ್ಸ್ ನ ಮುಗಿಸ್ಕೊಂಡು, ಬ್ಯೂಟಿಷಿಯನ್ ಕೋರ್ಸ್ಗೆ ಅಂತ ಖರ್ಚಾಗೋದಿಲ್ಲ ಈಗ. ಸೊ ಅದೆಲ್ಲಾನು ಮುಗಿಸ್ಕೊಂಡು ಒಂದ್ ಸ್ವಲ್ಪ ಒಂದಷ್ಟು ಕಾಸ್ಮೆಟಿಕ್ಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡ್ರೆ, ಈಗಂತೂ ಮೊದಲು ಬರೀ ಮದ್ವೆ ಹೆಣ್ಣಿಗಷ್ಟೇ ಮೇಕಪ್ ಮಾಡ್ತಿದ್ರು, ಈಗ ಮದ್ವೆ ಹೆಣ್ಣಿನ ತಂಗಿ, ಅವರ ಅಮ್ಮ, ಮತ್ತೆ ನಾವೀಗ ಯಾರದೇ ಬೇರೆಯವ್ರ ಮದ್ವೆಗೆ ಹೋದ್ರು ನಮ್ಗೆ ಸೀರೆ ಚೆನ್ನಾಗಿ ಉಟ್ಕೋಬೇಕು, hair style main, hair style ಚೆನ್ನಾಗಿರ್ಬೇಕು, ಮೇಕಪ್ ಚೆನ್ನಾಗಿರ್ಬೇಕು. ಮೇಕಪ್ ಏನೋ ಅದು ಇದು ಕಾಸ್ಮೆಟಿಕ್ಸ್ ಬಳಸ್ಕೊಂಡು ನಾವೇ ಮಾಡ್ಕೋತೀವಿ, ಬಟ್ ಹೇರ್ ಸ್ಟೈಲೇ ತುಂಬಾ ಪ್ರಾಬ್ಲಮ್ ಆಗೋದು. ಸೊ ಹಾಗಾಗಿ ಪ್ರತಿಯೊಬ್ರು, ಈಗ ನಾನೇ ನನ್ನ ತಮ್ಮನ ಮದ್ವೆಗೆ ನಾನು ಬ್ಯೂಟಿಷಿಯನ್ ಕರ್ಸಿದ್ದೆ, ನನ್ನ ಫ್ರೆಂಡನ್ನೇ ಬ್ಯೂಟಿಷಿಯನ್ ಆಗಿ ಕರ್ಸ್ಕೊಂಡಿದ್ದೆ. ಸೊ ಹಾಗೆ ಪ್ರತಿಯೊಬ್ರು ಈಗ ಚೆನ್ನಾಗಿ ಕಾಣ್ಬೇಕು ಅನ್ನೋದು ಒಂದು ಬಂದ್ಬಿಟ್ಟಿದೆ. ಎಲ್ಲೇ ಒಂದು ಫಂಕ್ಷನ್ಗೆ ಹೋದ್ರು ನಾವು ಚೆನ್ನಾಗಿ ಕಾಣ್ಬೇಕು, ಹೈಲೈಟ್ ಆಗಿ ಕಾಣ್ಬೇಕು ಅಂತ. ಸೊ ಸೀರೆ ಡ್ರಾಪಿಂಗ್ ಇಂದ ಹಿಡಿದು ಸ್ಯಾರಿ ಡ್ರಾಪಿಂಗ್, ನಾವು ಬರೀ ಸೀರೆ ಡ್ರಾಪಿಂಗ್ ಮಾಡ್ಕೊಟ್ರೆ 250, 200 ರೂಪಾಯಿ ಈ ತರ ಎಲ್ಲ ತಗೋತಾರೆ. ಸೊ ಬ್ಯೂಟಿಷಿಯನ್ ಕೋರ್ಸ್ ಮಾಡೋದ್ರಿಂದನೂ ಅಷ್ಟೇ, ನಾವು ಪಾರ್ಲರ್ನೇ ಇಡ್ಬೇಕು ಅನ್ನೋದೇನಿಲ್ಲ. ಜಸ್ಟ್ ನಾವು ಕಲ್ತ್ಕೊಂಡಿದ್ದು ಒಂದಷ್ಟು ಕಾಸ್ಮೆಟಿಕ್ಸ್ ನ ಪರ್ಚೇಸ್ ಮಾಡಿದ್ರೆ ಅಷ್ಟೇ ಸಾಕು. ಈಗ ಈಗಂತೂ ಆನ್ಲೈನ್ ಅಲ್ಲಿ ಎಲ್ಲಾನು ಸಿಗುತ್ತೆ. ಸೊ ಎಲ್ಲಾನು ಪರ್ಚೇಸ್ ಮಾಡ್ಕೊಂಡು ಆನ್ಲೈನ್ ಅಲ್ಲೇ ನಾವು ಕೋರ್ಸ್ಗಳನ್ನ ಕೂಡ ಮಾಡ್ಕೋಬಹುದು, ಹೊರಗಡೆ ಹೋಗ್ಲೇಬೇಕು ಅನ್ನೋದೇನಿಲ್ಲ. ಈ ತರ ಕೋರ್ಸ್ಗಳನ್ನ ಮಾಡ್ಕೊಂಡು ಮದ್ವೆ, ಇವೆಂಟ್ಗಳು ಪ್ರತಿಯೊಂದ್ರಲ್ಲೂ ನಾವು ಎಲ್ಲಾನು ಈಗ ಒಂದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ ಅಂತೂ ಇದ್ದೇ ಇರ್ತಾರೆ, ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸ್ವಲ್ಪ ಇನಿಷಿಯಲ್ ಡೇಸ್ ಅಲ್ಲಿ ಒಂದು ಚೂರು ಬೇರೆಯವ್ರಿಗಿಂತ ಕಡಿಮೆ ರೇಟಲ್ಲಿ ನಾವು ಮಾಡ್ಕೊಂಡು ಒಂದಷ್ಟು ಬಿಸ್ನೆಸ್ ಸ್ವಲ್ಪ ದೊಡ್ಡದಾಗೋರ್ಗು ಈ ತರ ಮಾಡ್ಕೋತಾ ಇದ್ರೆ ನಮ್ಮ ಈ ಬ್ಯೂಟಿಷಿಯನ್ ಕೋರ್ಸ್ ಮಾಡಿದಕ್ಕೂ ಸಾರ್ಥಕ ಆಗುತ್ತೆ ಅನ್ನೋ ಹಾಗೆ ಎಷ್ಟೋ ಜನ ಇದರಿಂದನೇ ಬದುಕ್ತಾ ಇದ್ದಾರೆ. ಈ ಬ್ಯೂಟಿಷಿಯನ್ ಕೋರ್ಸ್ ಮಾಡ್ಕೊಂಡು ಈ ತರ ಎಲ್ಲ ಅರ್ನ್ ಮಾಡ್ತಾ ಇದ್ದಾರೆ, ತುಂಬಾ ಅರ್ನ್ ಮಾಡ್ತಾ ಇದ್ದಾರೆ. ಸೊ ಇದು ಕೂಡ ಒಂದು ಸಿಂಪಲ್ ಆಗಿರುವಂತ ಬಿಸ್ನೆಸ್ ಪ್ಲಾನ್ ಅಂತ ಹೇಳ್ಬೋದು. ಇನ್ನು ಐದನೇ ಬಿಸ್ನೆಸ್ ಪ್ಲಾನ್ ಏನಂದ್ರೆ ಇದು ಸೋಪ್ಸ್ ಅಂಡ್ ಕ್ಯಾಂಡಲ್ ಮೇಕಿಂಗ್. ಈಗಂತೂ ಹೋಮ್ ಮೇಡ್ ಸೋಪ್ಸ್ ಅಂತ ಎಲ್ಲ ಬರ್ತಾ ಇದೆ. ಸೊ ತುಂಬಾ ಟ್ರೆಂಡಿಂಗ್ ಆಗಿದೆ ಅದು. ಮನೇಲೆ ಸೋಪ್ ತಯಾರು ಮಾಡೋದು, ಕ್ಯಾಂಡಲ್ ತಯಾರು ಮಾಡೋದು, ಇದೆಲ್ಲ ಒಂದು ಬಿಸ್ನೆಸ್ ಆಗಿ ಆಗ್ತಾ ಇದೆ. ಯಾಕೆಂದ್ರೆ ಈಗ ಎಷ್ಟು ಆದಷ್ಟು ಕೆಮಿಕಲ್ ಫ್ರೀ ಆಗಿರ್ಬೇಕು ಅಂತ ಎಲ್ಲ ನಾವು ಅನ್ಕೋತೀವಿ. ಸೊ ಸೋಪಲ್ಲೂ ಅಷ್ಟೇ ಕೆಮಿಕಲ್ಸ್ ಇರುತ್ತೆ. ಹೋಮ್ ಮೇಡ್ ಸೋಪ್ ಆದ್ರೆ ಸ್ವಲ್ಪ ಕೆಮಿಕಲ್ಸ್ ಅಲ್ಲಿ ನಾವು ಸೋಪನ್ನ ಬಳಸಬಹುದು ಅನ್ನೋದೊಂದು ಮನಸ್ಸಿಗೆ ಬಂದಿರುತ್ತೆ. ಸೊ ಹಾಗಾಗಿ ಮನೇಲೆ ಸೋಪ್ನ ಮಾಡೋದು, ಮತ್ತೆ ಕ್ಯಾಂಡಲ್ಸ್ ಮಾಡೋದು, ಇನ್ನೊಂದಷ್ಟು ಹ್ಯಾಂಡ್ ಕ್ರಾಫ್ಟ್ ಗಳನ್ನ ಮಾಡೋದು, ಇದೆಲ್ಲಾನು ಮಾಡ್ಕೊಂಡು ಇದನ್ನು ಕೂಡ ಒಂದು ಬಿಸ್ನೆಸ್ ಆಗಿ ರನ್ ಮಾಡ್ತಾ ಇದ್ದಾರೆ. ಸೊ ಈಗ ನಾನು ಈಗ ಹೇಳ್ತಾ ಇರೋದು ಎಲ್ಲಾನು ಹಳೆ ಬಿಸ್ನೆಸ್ ಐಡಿಯಾಗಳಲ್ಲ, ಈಗಿನ ಕಾಲಕ್ಕೆ ಟ್ರೆಂಡಿಂಗ್ ಆಗಿರುವಂತ ಬಿಸ್ನೆಸ್ ಐಡಿಯಾಗಳು. ಸೊ ಇದೆಲ್ಲಾನು ಕೂಡ ನಾವು ಮಾಡ್ಬೋದು. ಇನ್ನು ಏಳನೇ ಬಿಸ್ನೆಸ್ ಐಡಿಯಾ ಏನು ಅಂದ್ರೆ ಕೇರ್ ಟೇಕಿಂಗ್. ಸೊ ನಾವು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತೀವಿ ಅನ್ನೋ ಮನಸ್ಸು ಬಂದ್ರೆ, ನಾವು ನೋಡ್ಕೋತೀವಿ ಅನ್ನೋ ಕಾನ್ಫಿಡೆನ್ಸ್ ಇದ್ರೆ ಇದನ್ನ ನಾವು ಶುರು ಮಾಡ್ಬೋದು. ಅಂದ್ರೆ ಒಂದು ಚಿಕ್ಕ ಮಕ್ಳುಗಳನ್ನ ಸ್ಕೂಲಿಗೆ ಹಾಕೋದಕ್ಕೂ ಮುಂಚೆ ನರ್ಸರಿ ಕೇರ್ ಟೇಕಿಂಗ್ ಯೂನಿಟ್ ಅಂತ ಇರುತ್ತಲ್ಲ, ಆ ತರ ನಾವು ಮನೆಯಲ್ಲೇ ಮಾಡ್ಬೋದು. ಮನೇಲೆ ಒಂದು ಸೆಪರೇಟ್ ರೂಮ್ ತಗೊಂಡು ಅಥವಾ ಹೊರಗಡೆ ಒಂದಷ್ಟು ಗೇಮ್ಸ್ ಗಳನ್ನ ಆರ್ಗನೈಸ್ ಮಾಡ್ಕೊಂಡು, ಮಕ್ಳು ಆಡುವಂತ ಒಂದಷ್ಟು ಗೇಮ್ಸ್ ಗಳನ್ನ ಹೊರಗಡೆ ಜಾಗದಲ್ಲಿ ಆರ್ಗನೈಸ್ ಮಾಡ್ಕೊಂಡು ಈ ಮಕ್ಳುಗಳನ್ನ ನಾವು ನೋಡ್ಕೋಬಹುದು. ಈಗಂತೂ ಮಕ್ಳು ಒಂದು ಅರ್ಧ ದಿನ ಮನೇಲಿ ಇಲ್ಲ ಅಂದ್ರೆ ತಾಯಂದಿರು ಏನ್ ಮಾಡ್ತಾರೆ, ಚಿಕ್ಕ ಮಕ್ಳು ಇರುವಂತ ತಾಯಂದಿರು ಸರಿ ಒಂದಷ್ಟು ಕೆಲಸಗಳಾಗ್ಬಿಡುತ್ತೆ, ಸೊ ಒಂದ್ 2 ಅವರ್ ಆದ್ರೂ ಪರವಾಗಿಲ್ಲ ಕೇರ್ ಟೇಕಿಂಗ್ ಯೂನಿಟಿಗೆ ಹಾಕ್ಬಿಡೋಣ ಅನ್ನೋ ಮನ್ಸು ಬರುತ್ತೆ. ಸೊ ಆ 2 ಅವರ್ನ ನಾವು 2 ಅವರಲ್ಲಿ ನಾವು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಮತ್ತೆ ಅವ್ರಿಗೆ ಒಂದಷ್ಟು ಆಕ್ಟಿವಿಟೀಸ್ ನ ಪ್ಲಾನ್ ಮಾಡೋದು, ಈ ತರ ಎಲ್ಲ ಮಾಡೋದ್ರಿಂದ ನಾವು ಆರಾಮಾಗಿ ಚಿಕ್ಕದಾಗಿ ನಾವು ಒಂದು ಕೇರ್ ಟೇಕಿಂಗ್ ಯೂನಿಟ್ ನ ರನ್ ಮಾಡ್ಬೋದು. ಮತ್ತೆ ಇನ್ನು ಕೆಲ್ಸಕ್ಕೆ ಹೋಗ್ತಾ ಇರೋ ಪೇರೆಂಟ್ಸ್ಗಳು ಅಷ್ಟೇ, ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರಿಗೂ ಸ್ವಲ್ಪ ಮಕ್ಳ ಬಗ್ಗೆ ಯೋಚನೆ ಇರುತ್ತೆ, ಏನ್ ಮಾಡೋದು. ಈಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರೋದ್ರಿಂದ ಮೊದ್ಲಾದ್ರೆ ತಾತ ಅಜ್ಜಿ ದೊಡ್ಡಪ್ಪ ಚಿಕ್ಕಪ್ಪ ತುಂಬಾ ದೊಡ್ಡ ಫ್ಯಾಮಿಲಿ ಇರ್ತಿತ್ತು, ಮಕ್ಳನ್ನ ಯಾರಾದ್ರೂ ನೋಡ್ಕೋತಾ ಇದ್ರು. ಈಗಂತೂ ಒಂದು ಮಗುನ ನೋಡ್ಕೊಳ್ಳೋದೇ ತುಂಬಾ ಕಷ್ಟವಾಗ್ಬಿಟ್ಟಿದೆ, ಅಯ್ಯಪ್ಪ ಹೇಗ್ ಬೆಳೆಸ್ತಿದ್ರು ಅಷ್ಟು ಜನನ ಅಂತ ಅನ್ಸುತ್ತೆ. ಸೊ ಈ ಬ್ಯುಸಿ ಲೈಫಲ್ಲಿ ಎಲ್ಲ ಏನು ದುಡಿಲೇಬೇಕು ಅನ್ನೋ ಒಂದು ಮನ್ಸಿರೋದ್ರಿಂದ ಈ ತರ ಒಂದು ಚಿಕ್ಕ ಕೇರ್ ಟೇಕಿಂಗ್ ಯೂನಿಟ್ ನ ನಾವು ಮಾಡೋದ್ರಿಂದ, ಮಕ್ಕಳನ್ನ ನೋಡ್ಕೊಳ್ಳೋದ್ರಿಂದ ನಮಗೂ ಕೂಡ ಅರ್ನಿಂಗ್ಸ್ ಕೂಡ ಆಗುತ್ತೆ. ಇನ್ನು ಮಕ್ಕಳ ಆಕ್ಟಿವಿಟೀಸ್ ನ ನೋಡ್ತಾ ನಾವು ಕೂಡ ಟೈಮ್ ಪಾಸ್ ಮಾಡ್ಬೋದು. ಇನ್ನು ಈಗೆಲ್ಲ ದೋಸೆ ಹಿಟ್ಟುಗಳು, ಇಡ್ಲಿ ಹಿಟ್ಟುಗಳು ಕೂಡ ಏನು ರೆಡಿಮೇಡ್ ಆಗಿ ಸಿಗ್ತಾ ಇದೆ. ಯಾರು ಕೂಡ ನೆನೆ ಹಾಕಿ ಅದನ್ನ ರುಬ್ಬೋಷ್ಟು ಟೈಮ್ ಇರೋದಿಲ್ಲ. ಸೊ ರೆಡಿಮೇಡ್ ಅನ್ನ ಪ್ರಿಫರ್ ಮಾಡ್ತಾರೆ. ಅದರಲ್ಲೂ ಹೋಮ್ ಮೇಡ್ ಅಂತ ಗೊತ್ತಾದ್ರೆ ಆರಾಮಾಗಿ ಅದನ್ನ ಪರ್ಚೇಸ್ ಮಾಡ್ತಾರೆ. ಸೊ ಈ ತರ ಬ್ಯಾಟರ್ ಮೇಕಿಂಗ್ ನ ಕೂಡ ನಾವು ಮಾಡ್ಕೋಬಹುದು. ದೋಸೆ ಅಥವಾ ಇಡ್ಲಿ ಬ್ಯಾಟರ್ ಮೇಕಿಂಗ್, ರೊಟ್ಟಿ ಬ್ಯಾಟರ್ ಮೇಕಿಂಗ್ ಈ ತರ ನಾವು ಮಾಡ್ಕೋಬಹುದು. ಅಂದ್ರೆ ನಾವು ಎಲ್ಲಾನು ನಾವೇ ಹಿಟ್ಟೆಲ್ಲಾನು ಅಕ್ಕಿ ಎಲ್ಲ ನೆನೆ ಹಾಕಿ ರುಬ್ಬಿ ಅದನ್ನ ಒಂದು ನೀಟಾಗಿರುವಂತ ಪ್ಯಾಕೆಟ್ ಅಲ್ಲಿ ಮಾಡಿ ಸೇಲ್ ಮಾಡೋದ್ರಿಂದ ಸೊ ಈಸಿಯಾಗಿ ನಮ್ಗೆ ದೋಸೆ ಇಡ್ಲಿ ಮಾಡ್ಬೇಕು ಅನ್ಕೊಂಡ ತಕ್ಷಣ ನಮ್ಗೆ ದೋಸೆ ಇಡ್ಲಿ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅದಕ್ಕೆ ಒಂದಷ್ಟು ಗಂಟೆಗಳ ಕಾಲ ನೆನೆ ಹಾಕ್ಬೇಕು, ಅಕ್ಕಿನ ರುಬ್ಬೇಕು, ಅದು ಹುಳಿ ಬರ್ಬೇಕು. ಸೊ ಒಂದು ದಿನದ ಪೂರ್ತಿ ಒಂದು ದಿನದ ಪ್ರೋಸೆಸ್ ಅದು. ಸೊ ಹಾಗಾಗಿ ದೋಸೆ ಇಡ್ಲಿ ಯಾರಿಗೆ ತಾನೇ ಇಷ್ಟ ಇರಲ್ಲ. ಅದ್ರಲ್ಲೂ ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದ್ರೂ ಮಸಾಲ ದೋಸೆ, ಪುಡಿ ದೋಸೆ ಈ ತರ ಎಲ್ಲ ನೋಡ್ತಾ ಇದ್ದಂಗೆ ತಕ್ಷಣ ತಿನ್ಬೇಕು ಅನ್ನೋ ಆಸೆ ಆಗುತ್ತೆ. ಆಗ ಈ ತರ ಬ್ಯಾಟರ್ ಮೇಕಿಂಗ್ ಮಾಡ್ಕೊಂಡು ಬಿಸ್ನೆಸ್ ಮಾಡ್ತಾ ಇರೋರು ಕಾಂಟ್ಯಾಕ್ಟ್ ನಂಬರ್ ಏನಾದ್ರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ಎಲ್ಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತರ್ಸ್ಕೊಂಡು ದೋಸೆ ಇಡ್ಲಿ ಮಾಡಿ ಚೆನ್ನಾಗಿ ತಿಂತಾರೆ. ಸೊ ಹಾಗಾಗಿ ಈ ಬ್ಯಾಟರ್ ಮೇಕಿಂಗ್ ಕೂಡ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾ ಅಂತ ಹೇಳ್ಬೋದು. ಸೊ ನೀಟಾಗಿ ಪ್ಯಾಕಿಂಗ್ ನೀಟಾಗಿ ಇರಬೇಕು. ಪ್ಯಾಕಿಂಗ್ ತುಂಬಾ ಇಂಪಾರ್ಟೆಂಟ್, ಯಾಕೆ ಇದು ಲಿಕ್ವಿಡ್ ಆಗಿರೋದ್ರಿಂದ ಪ್ಯಾಕಿಂಗ್ ನ ಚೆನ್ನಾಗಿ ಮಾಡಿ ನಾವು ಒಂದು ಒಳ್ಳೆ ಕ್ವಾಲಿಟಿಲಿ ನಾವು ಕೊಡ್ತಾ ಹೋದ್ರೆ ಅದೇ ನಮ್ಮ ಮಾರ್ಕೆಟಿಂಗ್. ನಾನು ಪ್ರತಿಯೊಂದು ಐಡಿಯಾಸಲ್ಲೂ ನಾನು ಹೇಳೋದೇ ಒಂದು ನಮ್ಮ ಕ್ವಾಲಿಟಿ, ನಮ್ಮ ಮಾರ್ಕೆಟಿಂಗ್. ಸೊ ಇದನ್ನ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಬೇಕು. ಇದು ಕ್ವಾಲಿಟಿ ಚೆನ್ನಾಗಿದ್ದಷ್ಟು ನಾವು ತಗೋತೀವಿ ಇನ್ಶಿಯಲ್. ಸೊ ಹಾಗಾಗಿ dosabattermaking, idli batter making ಕೂಡ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾ ಅಂತ ಹೇಳ್ಬೋದು. ಸೊ ನೋಡೋದ್ರಲ್ಲ ಬಂಧುಗಳೇ, ಒಂದಷ್ಟು ಸೂಪರ್ ಆಗಿರುವಂತಹ ಬಿಸ್ನೆಸ್ ಐಡಿಯಾಗಳನ್ನ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. Work from home job, work from home job ಅಂತ ನಾವು ಏನು ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ, ಹಾಗೆ ಗೊತ್ತಿಲ್ಲದಿರೋ ಒಂದು ವಿಚಾರದ ಬಗ್ಗೆ ಯೋಚನೆ ಮಾಡೋ ಬದಲು ಮನೇಲೆ ನಾವು ಆರಾಮಾಗಿ ರನ್ ಮಾಡಬಹುದಾದಂತ ಬಿಸ್ನೆಸ್ ಐಡಿಯಾಸ್. ಮನೇಲಿ ಒಬ್ರು ಇಬ್ರು ಇದ್ರೆ ಸಾಕು, ಆರಾಮಾಗಿ ನಾವು ಕೇಕ್ ಮೇಕಿಂಗ್ ಮಾಡ್ಬೋದು. ಮತ್ತೆ ನಾನು ಸಾಂಬಾರ್ ಪೌಡರ್ ಬಗ್ಗೆ ಹೇಳಿದೆ, ಮತ್ತೆ ದೋಸೆ ಬ್ಯಾಟರ್ಗಳ, ದೋಸೆ ಹಿಟ್ಟುಗಳ ಬಗ್ಗೆ ಹೇಳಿದೆ. ಸೊ ಇದೆಲ್ಲಾನು ನಾವು ಆರಾಮಾಗಿ ಮನೇಲೆ ಮಾಡ್ಬೋದು. ಬಟ್ ತುಂಬಾ ಮುಖ್ಯ ಏನು ಅಂದ್ರೆ ಕ್ವಾಲಿಟಿ. ಸೊ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ನಾವು ಮನೆಯಲ್ಲೇ ನಮ್ಮ ಬಿಸ್ನೆಸ್ ನ ನಾವು ರನ್ ಮಾಡ್ಬೋದು. ಒಬ್ರು ಒಳ್ಳೆ ಆಂಟರ್ಪ್ರೆನ್ಯೂರ್ ಆಗ್ಬೋದು. ಸೊ ಏನು ಮಾಡ್ದೇನೆ ಮನೇಲಿ ಕೂತಿರೋದಕ್ಕಿಂತ ಏನಾದ್ರೂ ಈ ತರದ್ ಮಾಡ್ಕೊಂಡು ನಾವು ಸ್ವಲ್ಪ ಫೇಮಸ್ ಆಗ್ಬಿಟ್ರೆ ನಮ್ಗೆ ಏನು ದೊಡ್ಡ ಸ್ಟಾರ್ ಆದಷ್ಟೇ ಖುಷಿ ಆಗ್ಬಿಡುತ್ತೆ. ಫುಲ್ ಸೆಲೆಬ್ರಿಟಿ ಫೀಲ್ ಅಲ್ಲಿ ಇರ್ತೀವಿ ನಾವು. ನೀವು ಕೂಡ ಸುಮ್ನೆ ಕುತ್ಕೊಳ್ಳೋ ಬದಲು ಈ ತರ ನಾನು ಹೇಳದಂತ ಇಷ್ಟು ಐಡಿಯಾದಲ್ಲಿ ನಿಮ್ಗೆ ಯಾವ್ದು ಈಸಿ ಆಗಿದೆಯೋ ಮತ್ತೆ ಕಂಫರ್ಟಬಲ್ ಆಗಿದೆಯೋ, ಮಾಡೋದಕ್ಕೆ ಅನುಕೂಲವಾಗಿದೆಯೋ ಅದನ್ನ ನೀವು ಮಾಡಿ. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ತುಂಬಾ ಸುಲಭವಾಗಿ ನಮ್ಗೆ ಏನ್ ಸಿಗುತ್ತೋ ಅದು ತುಂಬಾ ದಿನ ಉಳಿಯಲ್ಲ. ಕಷ್ಟಪಟ್ಟು ನಾವು ದುಡಿದೀವಲ್ಲ ಅದೇ ನಮ್ಗೆ ಕೊನೆವರ್ಗುನು ಕೈ ಹಿಡಿಯೋದು. ಸುಮ್ನೆ ಕೂರೋದಕ್ಕಿಂತ ಏನಾದ್ರೂ ಒಂದು ಮಾಡೋಣ, ಅಚೀವ್ ಮಾಡೋಣ. ಸೊ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳ್ತಾರೆ. ಸೊ ಹೆಣ್ಮಕ್ಳು ಕೂಡ ಸ್ಟ್ರಾಂಗ್ ಆಗಿದ್ದೀವಿ ನಾವು. ಸೊ ಹಾಗಾಗಿ ಈ ಒಂದಷ್ಟು ಬಿಸ್ನೆಸ್ ಐಡಿಯಾಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ಸೂಪರ್ ಆಗಿರುವಂತ ವ್ಲಾಗ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಬಂಧುಗಳೇ. ಇದೆಲ್ಲದಕ್ಕೂ ಮುಖ್ಯವಾಗಿ ಏನು ಅಂದ್ರೆ ಆರೋಗ್ಯ ಚೆನ್ನಾಗಿರ್ಬೇಕು. ಸೊ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.